ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಾಕಿಸ್ತಾನದವರು ಅಣುಬಾಂಬನ್ನು ಇಟ್ಕೊಂಡಿದ್ದಾರೆ, ಅವ್ರ ಜೊತೆ ಮಾತುಕತೆ ನಡೆಸಬೇಕು. ಮಾತುಕತೆ ನಡೆಸಲಿಲ್ಲ ಅಂದರೆ ಅಣುಬಾಂಬ್ ನಮ್ಮ ಮೇಲೆ ಹಾಕಿಬಿಡ್ತಾರೆ ಅವರು, ಹಾಗಂತ ಹೆದರ್ಸ್ತಾರೆ ಮಣಿಶಂಕರ್ ಅಯ್ಯರ್. ಚುನಾವಣೆಯ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಇವರ ಈ ವಿಡಿಯೋ ವೈರಲ್ ಆಗತ್ತೆ. ಇದೇ ಪ್ರಶ್ನೆಯನ್ನು ಯೋಗಿ ಆದಿತ್ಯನಾಥ್ ಎದುರುಗಡೆ ಇಡ್ತಾರೆ ಇಂಡಿಯಾ ಟಿವಿಯ RajathSharma. AapkiAdalat ಕಾರ್ಯಕ್ರಮ ಅತ್ಯಂತ ಜನಪ್ರಿಯವಾದಂಥ ಕಾರ್ಯಕ್ರಮ. ಅಲ್ಲಿ ಅತಿಥಿಯಾಗಿ ಆಗಮಿಸಿದವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಬಾಬಾ ಯೋಗಿ ಆದಿತ್ಯನಾಥ್. ಅವರೆದುರಿಗೆ ಈ ಪ್ರಶ್ನೆಯನ್ನು ಇಡ್ತಾರೆ RajathSharma. RajathSharma ಅವರ ಸಂದರ್ಶನದಲ್ಲಿ ಒಂದು ಮೊನಚಿರುತ್ತೆ, ಒಂದು ವ್ಯಂಗ್ಯ ಇರುತ್ತೆ, ಒಂದು ವಿಡಂಬನೆ ಇರುತ್ತೆ, ಒಂದು ಹರಿತ ಇರುತ್ತೆ, ಕಾಲೆಳೆಯುವಂಥ ಪ್ರಶ್ನೆಗಳಿರ್ತವೆ, ಕೇಳಲಿಕ್ಕೆ ಮುದ. ಅದು ಬೇಕು ಅಂತಲೇ ಪ್ರಶ್ನೆಗಳನ್ನು ಕೇಳ್ತಾರೆ, ಉತ್ತರ ಗೊತ್ತಿರುತ್ತೆ ಏನು ಹೇಳ್ತಾರೆ ಅಂತ. ಮಣಿಶಂಕರ್ ಅಯ್ಯರ್ ಹೇಳ್ತಾ ಇದ್ದಾರೆ, ಪಾಕಿಸ್ತಾನದ ಬಳಿ ಬಾಂಬ್ ಇದಾವಂತೆ, ಅವ್ರ ಜೊತೆ ಮಾತುಕತೆ ನಡೆಸ್ಬೇಕು ಅಂತ ಹೇಳಿದಾರಲ್ಲ, ಏನಂತೀರಿ ಬಾಬಾಜಿ ಅಂತ ಕೇಳ್ತಾರೆ RajathSharma. ಅದಕ್ಕೆ ನಕ್ಕು ಹೇಳ್ತಾರೆ ಯೋಗಿ ಆದಿತ್ಯನಾಥ್, ನಮ್ಮ ಕಡೆ ಬಾಂಬ್ ಇದಾವಲ್ಲ, ಅವನೇನು ಫ್ರಿಜ್ಜಲ್ಲಿ ಇಡೋಕ್ಕೋಸ್ಕರ ಮಾಡ್ಕೊಂಡಿದ್ದೀವ ನಾವು ಅಂತ ಹೇಳ್ತಾರೆ. ಇದು ಯೋಗಿ ಆದಿತ್ಯನಾಥ್ ಶೈಲಿ. 1 ಗಂಟೆಗೂ ಹೆಚ್ಚು ಕಾಲ ನಡೆದಂಥ ಸುದೀರ್ಘವಾದಂಥ ಸಂದರ್ಶನ, ಬಂದು ಹೋಗಲಾರದ ವಿಷಯಗಳೇ ಇಲ್ಲ. ಎಷ್ಟು ಮಜಾ ಇತ್ತು ಸಂದರ್ಶನ ಅಂದರೆ, NanaPatole ಮುಂಬೈನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಕಳೆದ ವಾರ. ಏನಂತ, ಮುಂದೆ ಮೋದಿ ಸರ್ಕಾರ ಹೊರಟು ಹೋಗುತ್ತೆ, ಲೋಕಸಭಾ ಚುನಾವಣೆ ಆದಮೇಲೆ ಇಂಡಿಯಾ ಅಲಯನ್ಸ್ನ ಸರ್ಕಾರ ಬರುತ್ತೆ, ಬಂದ ಸಂದರ್ಭದಲ್ಲಿ ನಾವು ಅಯೋಧ್ಯೆಯಲ್ಲಿರುವಂಥ ರಾಮ ಮಂದಿರವನ್ನು ಗಂಗೆಯಿಂದ ಶುದ್ಧಗೊಳಿಸ್ತೇವೆ ಅನ್ನುವಂಥ ಮಾತನ್ನು ಈ NanaPatole ಹೇಳ್ತಾರೆ, ಕಾಂಗ್ರೆಸ್ನ ಮುಖಂಡ ಮಹಾರಾಷ್ಟ್ರದಲ್ಲಿ. ಈ ಮಾತನ್ನು ಯೋಗಿ ಆದಿತ್ಯನಾಥ್ ಎದುರಿಗೆ ಹೇಳ್ತಾರೆ, ಅವರು ಗಂಗೆಯಿಂದ ಶುದ್ಧಗೊಳಿಸ್ತಾರಂತಲ್ಲ ರಾಮ ಮಂದಿರವನ್ನು ಅಂತ. ಅದಕ್ಕೆ ಹೇಳ್ತಾರೆ, ಮೊದಲು NanaPatole ಗಂಗೆಯಿಂದ ತನ್ನನ್ನು ತಾನು ಶುದ್ಧಗೊಳಿಸಿಕೊಳ್ಳಲಿ ಅಂತ. ನಿಮ್ಮನ್ನು ಕಂಡ್ರೆ ಎಲ್ಲರೂ ಹೆದರ್ತಾರಲ್ಲ ಯಾಕೆ ಅಂತ. ಯಾರು ಒಳಗಡೆ ಕುತ್ಸಿತ ಬುದ್ಧಿಯನ್ನು ಇಟ್ಕೊಂಡಿದ್ದಾರೋ, ಯಾರು ದುಷ್ಕರ್ಮವನ್ನು ಮಾಡ್ತಾರೋ ಅವರು ಮಾತ್ರ ನನ್ನಿಂದ ಹೆದರ್ತಾರೆ ವಿನ ಉಳಿದವರೆಲ್ಲ ನನ್ನ ಕಂಡ್ರೆ ಗೌರವ ಪಡ್ತಾರೆ, ನನ್ನನ್ನು ಪ್ರೀತಿಸ್ತಾರೆ ಅನ್ನುವಂಥ ಮಾತನ್ನು ಯೋಗಿ ಆದಿತ್ಯನಾಥ್ ಹೇಳ್ತಾರೆ. ನೋಡಿ, ಯಾವ ವ್ಯಕ್ತಿ ತನ್ನ ರಾಜಕೀಯ ಜೀವನವನ್ನು ಪರಿಶುದ್ಧವಾಗಿ ಇಟ್ಕೊಂಡಿರ್ತಾರೋ ಅವರು ಮಾತ್ರ ಈ ರೀತಿ ನಿಖರವಾದಂಥ ಉತ್ತರಗಳನ್ನು ಕೊಡಲಿಕ್ಕೆ ಸಾಧ್ಯ. ಇಡೀ ಸಂದರ್ಶನದುದ್ದಕ್ಕೂ ಕನಿಷ್ಠ ಎಂದರೂ 10ರಿಂದ 15 ಬಾರಿ NarendraModi ಅವರನ್ನು ಪ್ರಸ್ತಾಪ ಮಾಡ್ತಾರೆ. ಹೇಳ್ತಾರೆ, ಒಬ್ಬ ಅತ್ಯಂತ ಸಾಮಾನ್ಯರಲ್ಲಿ ಸಾಮಾನ್ಯ ಕುಟುಂಬದಿಂದ ಬಂದಂಥವನು ನಾನು, ಅತ್ಯಂತ ಸಾಮಾನ್ಯ ಕುಟುಂಬ, ನನ್ನಂಥ ಒಬ್ಬ ವ್ಯಕ್ತಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂದರೆ NarendraModi ಅವರ ದೂರಗಾಮಿ ದೃಷ್ಟಿಯನ್ನು ನೋಡಿ. ಇವತ್ತು ಕಾಂಗ್ರೆಸ್ಸಿನ ಬಗ್ಗೆ ಹೇಳ್ತಾ ಹೋಗ್ತಾರೆ ಅವರು, RahulGandhi ಬಗ್ಗೆ ಮಾತಾಡ್ತಾರೆ. ನೋಡಿ, ರಾಹುಲ್ ಗಾಂಧಿಯವರ ಅಜ್ಜ ಪ್ರಧಾನಮಂತ್ರಿ, ಅಜ್ಜಿ ಪ್ರಧಾನಮಂತ್ರಿ, ಮುತ್ತಜ್ಜ ಪ್ರಧಾನಮಂತ್ರಿ, ಅಜ್ಜಿ ಪ್ರಧಾನಮಂತ್ರಿ, ಅಪ್ಪ ಪ್ರಧಾನಮಂತ್ರಿ. ಈ ಮನುಷ್ಯನಿಗೆ ಲವಲೇಶವೂ ಈ ದೇಶದ ಬಗ್ಗೆ ಭಕ್ತಿ ಇಲ್ಲ ಮತ್ತು ಹೇಗೆ ಈ ದೇಶವನ್ನು ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಕಲ್ಪನೆ ಇಲ್ಲ. ಅನಗತ್ಯವಾಗಿ ವಿವಾದಗಳನ್ನು ಸೃಷ್ಟಿ ಮಾಡ್ತಾರೆ. ಯಾವ ಭಾರತ ದೇಶದ ಅಭಿವೃದ್ಧಿ ಇವರಿಗೆ ಅರ್ಥ ಆಗೋದಿಲ್ಲ. ಅವ್ರು ಹೇಳ್ತಾ ಹೋಗ್ತಾರೆ ಏನೇನು ಅಭಿವೃದ್ಧಿ ಚಟುವಟಿಕೆಗಳಾದವು, ಹೇಗೆ ಹೇಗೆ ಅಯೋಧ್ಯೆಯನ್ನು ಬದಲಾವಣೆ ಮಾಡಲಾಯಿತು, ಹೇಗೆ 10 ವರ್ಷಗಳ ಹಿಂದೆ ಇದ್ದಂಥ ಅಯೋಧ್ಯೆ ಇವತ್ತು ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಪ್ರತಿಯೊಂದು ವಿಷಯವನ್ನು ಎಳೆ ಎಳೆಯಾಗಿ ಹಿಂಜಿ ಹಿಂಜಿ ಬಿಡಿಸಿ ಇಡ್ತಾರೆ ಎದುರುಗಡೆ. ಹೇಳ್ತಾರೆ, ಅಯೋಧ್ಯೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗತ್ತೆ, ಕಾಶಿಯಲ್ಲಿ ಸಂಕಟ್ ಮೋಚನ್ ಮಂದಿರದಲ್ಲಿ ಬಾಂಬ್ ಬ್ಲಾಸ್ಟ್ ಆಗತ್ತೆ, ರೈಲ್ವೇದಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತವೆ, ಕಂಡ ಕಂಡಲ್ಲಿ ಬಾಂಬ್ ಬ್ಲಾಸ್ಟ್ಗಳಾಗ್ತವೆ. ನಾನೂ ಕೂಡ 2 ಅವಧಿಗೆ ಸಂಸತ್ ಸದಸ್ಯನಾಗಿದ್ದವನು. ಈ ಕುರಿತು ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಿದರೆ ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತಾ ಇತ್ತು ಗೊತ್ತಾ? ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇತ್ತು, ಇದು ವಿದೇಶದಿಂದ ನಡೀತಾ ಇರುವಂಥ ಷಡ್ಯಂತ್ರ, ಪರದೇಶದ ಅಂದರೆ ಪಾಕಿಸ್ತಾನದಿಂದ ನಡೀತಾ ಇರುವಂಥ ಷಡ್ಯಂತ್ರ, ಇದರಲ್ಲಿ ನಮ್ಮ ಕೈವಾಡವೇನೂ ಇಲ್ಲ ಅಂತ ಹೇಳ್ತಾ ಇತ್ತು. ಇವತ್ತು ಇಡೀ ದೇಶದಲ್ಲಿ ಎಲ್ಲಿಯೂ ಇಂಥ ಒಂದೇ ಒಂದು ವಿಸ್ಫೋಟಕಾರಿ ಘಟನೆಗಳು ಜರುಗೋದಿಲ್ಲ. ಇದಕ್ಕೆ ಕಾರಣ ಯಾರು? ಕಾರಣ NarendraModi. NarendraModi ಈ ದೇಶವನ್ನು ಹೇಗೆ ಸುರಕ್ಷಿತವಾಗಿ ಇಡಬಲ್ಲರು ಎನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ಸೀಟ್ಗಳೇ ಬರೋದಿಲ್ಲ ಅಂತಲ್ಲ, ಈ ಸಲ 50 ಸೀಟ್ಗಳನ್ನ ಇಂಡಿಯಾ ಅಲಯನ್ಸ್ ಗೆಲ್ಲತ್ತಂತೆ ಅಂತ ಕಾಲೆಳಿತಾರೆ RajathSharma. ಅವಾಗ ಹೇಳ್ತಾರೆ, ನೋಡಿ, 403 ವಿಧಾನಸಭಾ ಸದಸ್ಯರಿರುವಂಥ ರಾಜ್ಯ ನಮ್ಮದು ಉತ್ತರ ಪ್ರದೇಶ. ಈ 403 ವಿಧಾನಸಭಾ ಸದಸ್ಯರಿರುವ ನಮ್ಮ ವಿಧಾನಮಂಡಲದಲ್ಲಿ ಕಾಂಗ್ರೆಸ್ ಸದಸ್ಯರ ಸಂಖ್ಯೆ ಎಷ್ಟು? ಇಬ್ಬರೇ ಇಬ್ಬರು. ಹೊತ್ಕೊಂಡು ಹೋಗ್ಲಿಕ್ಕೆ 4 ಜನ ಇವರ ಬಳಿ ಇಲ್ಲ. ಮುಂದಿನ ಬಾರಿ ಆ 2 ಜನನೂ ಇರೋದಿಲ್ಲ. ಅಂಥ ದೀನಾತಿ ದೀನ ಸ್ಥಿತಿಯಲ್ಲಿದೆ ಕಾಂಗ್ರೆಸ್ ಪಕ್ಷ. ಅವರು ಇನ್ಯಾಕೆ ಇದ್ರ ಬೇರೆ ಉಳಿದ ಪಕ್ಷಗಳ ಬಗ್ಗೆ ಮಾತಾಡ್ತಾರೆ, ತಮ್ಮ ಅಸ್ತಿತ್ವದ ಬಗ್ಗೆ ಮಾತನಾಡಬೇಕು. RahulGandhi ಬಗ್ಗೆ ಹೇಳ್ತಾರೆ. ಯಾವ ವ್ಯಕ್ತಿ ವಯನಾಡಿನಲ್ಲಿ ಆತ್ಮವಿಶ್ವಾಸದಿಂದ ಬೀಗಲಿಲ್ವೋ ಆತ ವಾಪಸ್ ಉತ್ತರ ಪ್ರದೇಶಕ್ಕೆ ಬರ್ತಾರೆ. ಉತ್ತರ ಪ್ರದೇಶಕ್ಕೆ ಬಂದ ಮೇಲೆ ಯಾವ ತನ್ನ ಸ್ಥಾನ ಇದೆಯೋ, ಲೋಕಸಭಾ ಕ್ಷೇತ್ರ ಇದೆಯೋ ಅಂಥ ಅಮೇಠಿಯಲ್ಲಿ ನಿಲ್ಲಲಿಕ್ಕೆ ಹೆದರ್ತಾರೆ. ಅದಾದಮೇಲೆ ಹೋಗಿ ರಾಯಬರೇಲಿಯಲ್ಲಿ ನಿಲ್ತಾರೆ. ಈ ರಾಯಬರೇಲಿಯಲ್ಲಿ ನಿಲ್ಲುವುದು ನಿಂತರೂ ಕೂಡ ಗೆಲ್ಲೋದಿಲ್ಲ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ನೇಪಥ್ಯದಲ್ಲಿದ್ದಾರೆ. ತನ್ನ ಸೋದರಿಯನ್ನು ಬಿಟ್ಟು ಚುನಾವಣೆ ಪ್ರಚಾರ ಮಾಡಿಸ್ತಾ ಇದ್ದಾರೆ. ಈ ಮನುಷ್ಯನಿಗೆ ತಾನೇ ಸೋಲ್ತೀನಿ ಅಂತ ಗೊತ್ತಿದೆ. ಇನ್ನು NarendraModi ಅವರ ವಿರುದ್ಧ ಈ ಮನುಷ್ಯ ಮಾತಾಡ್ತಾನೆ, ಇದಕ್ಕೇನಾದರೂ ಅರ್ಥ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಯೋಗಿ ಆದಿತ್ಯನಾಥ್ ಕೇಳ್ತಾರೆ. ನೋಡಿ, ಅವರ ಆಲೋಚನಾ ಶೈಲಿಯನ್ನು ನೋಡಿ. ನೀವು ರೌಡಿಗಳನ್ನು ಕಂಡ್ರೆ ತೀರಾ ನಿಮ್ಮನ್ನು ಕಂಡ್ರೆ ಹೆದರ್ತಾರಂತಲ್ಲ, ಯಾಕೆ? ನೋಡಿ, ನಾನು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾಗ ಯಾವ ರೀತಿಯ ದುರಾಡಳಿತ ಇಲ್ಲಿತ್ತು ಅಂತಂದರೆ, ಅಮಾಯಕವಾದ RSSನ ಕಾರ್ಯಕರ್ತರನ್ನ ಥಳಿಸಿದಂಥ ರಾಜ್ಯ ನಮ್ಮದು. ಇಲ್ಲಿ ಯಾವುದೇ ಕಾರಣಕ್ಕೂ ಹಿಂದುತ್ವ ಬೆಳೆಯಬಾರದು ಅನ್ನುವಂಥ ಉದ್ದೇಶ ಇಟ್ಕೊಂಡಿರುವಂಥ ಸರ್ಕಾರ ಇದ್ದಂಥ ರಾಜ್ಯ ನಮ್ಮದು. ಸಂಜೆ ಆದಮೇಲೆ ಹೊರಗಡೆ ಹೋಗಲಿಕ್ಕೆ ಜನ ಭಯಭೀತರಾಗ್ತಾ ಇದ್ದಂಥ ರಾಜ್ಯ ನಮ್ಮದು. ವ್ಯಾಪಾರ ವಹಿವಾಟು ನಡೆಯಲಾರದ ಹಾಗೆ ಆವಾಗವಾಗ ಕರ್ಫ್ಯೂ ಇದ್ದಂಥ ನಾಡು ನಮ್ಮದು. ಅಂಥಲ್ಲಿ ಮುಖ್ಯಮಂತ್ರಿಯಾಗಿ ಬರೋದು ಭಾಳ ದೊಡ್ಡದಾದಂಥ ಸವಾಲಾಗಿತ್ತು ನನಗೆ. ನಾನು ಏನು ಮಾಡಿದೆ, ಮೊದಲು ಕೇವಲ ಮತ್ತು ಕೇವಲ ಅಧಿಕಾರಿಗಳನ್ನು ಕೂಡಿಸಿಕೊಂಡು ಯಾರೂ ಕೂಡ ದುಷ್ಕರ್ಮಿಗಳು ಬಂದಾಗ ಅವರಿಗೆ ಸೆಲ್ಯೂಟ್ ಹೊಡೆಯಲಾರದೆ ಒದ್ದು ಥಳಿಸಿ ಅವರಿಂದ ಬಾಯಿ ಬಿಡಿಸು, ಜೈಲಿಗೆ ತಳ್ಳು ಅಂತ ಹೇಳಲಿಕ್ಕೆ ಶುರು ಮಾಡಿದೆ. ಒಬ್ಬ ರೌಡಿ ನಡ್ಕೊಂಡು ಬರುವಾಗ ಹಿಂದ್ಗಡೆ ಪೊಲೀಸರಿದ್ದಾರೆ, ಆತ ಮೂತ್ರ ಬಾಧೆ ಮಾಡಿಕೊಂಡದ್ದನ್ನು ಕಣ್ಣಾರೆ ನಾ ಕಂಡೆ. ಯಾಕೆ ಆತ ಮೂತ್ರ ಬಾಧೆ ಮಾಡಿಕೊಂಡ? ಯೋಗಿಯ ನಾಡಿನಲ್ಲಿ ಈ ರೀತಿಯಾದಂಥ ಅನಾಚಾರ ಮಾಡಿದರೆ, ದುರಾಚಾರ ಮಾಡಿದರೆ ನಡೆಯೋದಿಲ್ಲ ಅಂತ ಆತನಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಇಲ್ಲಿರುವಂಥ ಎಲ್ಲ ರೌಡಿಗಳಿದಾರಲ್ಲ, ಅವರು ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಬೇಕು, ಇಲ್ಲ ಜೈಲಿನಲ್ಲಿರಬೇಕು, ರೌಡಿಸಮನ್ನು ಬಿಟ್ಬಿಡ್ಬೇಕು. ಪೊಲೀಸರು ರೌಡಿಗಳಿಗೆ ಸೆಲ್ಯೂಟ್ ಹೊಡಿತಾ ಇದ್ರು, ರೌಡಿಗಳು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋತಾ ಇದ್ರು. ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತಂಥ ರೌಡಿಗಳ ಎದುರಿಗೆ ಪೊಲೀಸರು ಬಂದು ಎದುರುಗಡೆ ಚಕ್ಕಂಬಕ್ಕಳು ಹಾಕ್ಕೊಂಡು ಕೂಡ್ತಾ ಇದ್ರು. ಇಂಥ ನಾಡಿನಲ್ಲಿ ಲಾ ಆ್ಯಂಡ್ ಆರ್ಡರ್ ತರಬೇಕು ಅಂತಂದರೆ ನಾನು ಉಗ್ರವಾಗಿ ನನ್ನ ತೀರ್ಮಾನಗಳನ್ನು ತೆಗೆದುಕೊಳ್ಳಲೇಬೇಕು. ನಾನು ಕಠೋರವಾದಂಥ ತೀರ್ಮಾನಗಳನ್ನು ಮಾಡದೆ ಹೋದರೆ ರಾಜ್ಯವನ್ನು ಮುನ್ನಡೆಸುವುದು ಕಷ್ಟ ಸಾಧ್ಯ ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ನನ್ನ ಆಲೋಚನಾ ಶೈಲಿಯನ್ನು ಬದಲಿಸಿಕೊಂಡೆ. ಯಾವ ಸಂತನಾಗಿ ನನ್ನ ಜೀವನವನ್ನು ಮಾಡ್ತಾ ಇದ್ದೆ, ಜೊತೆಗೆ ರಾಜಕಾರಣ ಮಾಡುವಾಗ ರಾಜಕಾರಣಿಯಾಗಿ ಜೀವನ ಮಾಡಬೇಕು ಮತ್ತು ಒಂದು ನಾಡನ್ನು ಆಡಳಿತಗಾರರಾಗಿ ನಡೆಸುವಾಗ ಅಲ್ಲಿ ಕಠೋರತೆ ಅನಿವಾರ್ಯ ಅನ್ನುವುದನ್ನು ಕಂಡುಕೊಂಡೆ. RahulGandhi ಬಗ್ಗೆ ಮಾತಾಡ್ತಾ ಹೇಳ್ತಾರೆ, ಭಾಳ ಚೆನ್ನಾಗಿ ಹೇಳ್ತಾರೆ. ಏನಂತ, ಈತ ಗುಜರಾತಿನ ದೇವಸ್ಥಾನಕ್ಕೆ ಹೋಗ್ತಾರೆ RahulGandhi. ದೇವಸ್ಥಾನದಲ್ಲಿ ಅರ್ಚಕರ ಎದುರುಗಡೆ ಕೂತ್ಕೋಬೇಕು ಸಂಕಲ್ಪ ಮಾಡಲಿಕ್ಕೆ. ಈತ ವಜ್ರಾಸನದಲ್ಲಿ ಕೂತ್ಕೊಳ್ಳಿಕ್ಕೆ ಹೋಗ್ತಾನೆ, ನಮಾಜ್ ಮಾಡ್ಲಿಕ್ಕೆ ಹೋದವ್ರು ಹಾಕಿ ಕೂತ್ಕೊಳ್ಳಿಕ್ಕೆ ಹೋಗ್ತಾನೆ. ಅರ್ಚಕರು ಹೇಳ್ತಾರೆ, ಹಾಗಲ್ಲ ಕೂತ್ಕೊಳ್ಳೋದು, ಕಾಲ ಮೇಲೆ ಕಾಲು ಹಾಕ್ಕೊಂಡು ಚಕ್ಕಂಬಕ್ಕಳು ಹಾಕ್ಕೊಂಡು ಕೂತ್ಕೋಬೇಕು ಅಂತ ಹೇಳ್ತಾರೆ. ಆವಾಗ ಆ ರೀತಿ ಕೂತ್ಕೊಳ್ಳಿಕ್ಕೆ ಹೋಗ್ತಾನೆ. ಅಂದರೆ ಇವರಿಗೆ ಹಿಂದೂ ಧರ್ಮದ ಬಗ್ಗೆ ಗೌರವ ಇಲ್ಲ, ಹಿಂದೂಗಳ ಬಗ್ಗೆ ಗೌರವ ಇಲ್ಲ. ಸ್ವತಃ ಯಾವ NarendraModi ಕಾರ್ಮಿಕರ ಪಾದ ತೊಳಿತಾರೆ. ಪ್ರಯಾಗರಾಜ್ನಲ್ಲಿ ಕುಂಭಮೇಳ ನಡೆದಾದ್ಮೇಲೆ NarendraModi ಅವರು ಪ್ರತಿಯೊಬ್ಬ ಅಲ್ಲಿಯ ಕಾರ್ಮಿಕರು ಯಾರಿದ್ದಾರೆ ಅವರ ಪಾದ ತೊಳಿತಾರೆ. ಅಂಥದ್ದೊಂದು ಸಂಸ್ಕೃತಿಯನ್ನು ನೋಡಬೇಕು ಅಂತ. ಯಾವಾಗ ಈ ಪ್ರಶ್ನೆ ಬರುತ್ತೆ ಅಂದರೆ, RajathSharma ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನೀವು ರಾಮ ಮಂದಿರ ಉದ್ಘಾಟನೆ ಮಾಡಿದ್ರಿ, ರಾಷ್ಟ್ರಪತಿಯನ್ನೇ ಕರೀಲಿಲ್ಲ ನೀವು ಆದಿವಾಸಿ ಅನ್ನುವಂಥ ಕಾರಣಕ್ಕೋಸ್ಕರ. ರಾಮ ಮಂದಿರ ಉದ್ಘಾಟನೆ ಮಾಡಿದ್ರಿ, ಅಮಿತಾಬ್ ಬಚ್ಚನನ್ನು ಕರೆಸಿದ್ರಿ, ಅಂಬಾನಿಯನ್ನು ಕರೆಸಿದ್ರಿ, ಐಶ್ವರ್ಯ ರಾಯ್ ಬಂದು ಡಾನ್ಸ್ ಮಾಡಿ ಹೋದರು, ಆದರೆ ಅಲ್ಲಿ ಯಾರು ಬಡವರೇ ಕಾಣಲಿಲ್ಲ ಅಂತ ಹೇಳ್ತಾರಲ್ಲ RahulGandhi ಅಂತ ಹೇಳ್ತಾರೆ. ಅವಾಗ ವಿಶದೀಕರಿಸಿ ಒಂದೊಂದಾಗಿ ಯೋಗಿ ಆದಿತ್ಯನಾಥ್ ಹೇಳ್ತಾ ಹೋಗ್ತಾರೆ. ಮೊದಲನೇದಾಗಿ ಅಮಿತಾಬ್ ಬಚ್ಚನ್ ಕರೆದದ್ದು ತಪ್ಪು ಅಂತ ನನಗೆ ಅನಿಸೋದಿಲ್ಲ, ಯಾಕೆಂದರೆ ಒಬ್ಬ ದೊಡ್ಡ ಕಲಾವಿದ ಆತ.
ಆತ ಬರುವುದರಿಂದ ಶೋಭೆ. ಎರಡನೇದಾಗ ಐಶ್ವರ್ಯ ರಾಯ್ ಅವರು ಬಂದೇ ಇಲ್ಲ, ಬಂದಿದ್ದರೆ ಹೆಚ್ಚು ಸಂತೋಷ ಪಡ್ತಿದ್ದೆ. ಈತನ ಕಾಮಣಿಯ ಕಣ್ಣುಗಳಿಗೆ, ಕಾಮಾಲೆಯ ಕಣ್ಣುಗಳಿಗೆ ಏನು ಬೇಕಾದರೂ ಕೆಟ್ಟದ್ದೇ ಕಾಣುತ್ತೆ. ಆಮೇಲೆ ಬಡವರ ಬಗ್ಗೆ ಈತ ಮಾತಾಡ್ತಾ ಇದ್ದಾರೆ. ಈತ ಎಷ್ಟು ಜನ ಬಡವರ ಮನೆಗೆ ಹೋಗಿದ್ದಾರೆ, ಈತನ ಮುತ್ತಾತ ಯಾರ ಮನೆಗೆ ಹೋಗಿದ್ರು, ಈತನ ಅಜ್ಜಿ ಯಾರ ಮನೆಗೆ ಹೋಗಿದ್ರು, ಈತನ ತಾಯಿಯ ಎರಡು ಅವಧಿಗೆ ಪ್ರೈಮ್ ಮಿನಿಸ್ಟರ್ ಇನ್ ಡಿಸ್ಗೈಸ್ ಅಂದರೆ ಮನಮೋಹನ್ ಸಿಂಗ್ ಅವ್ರನ್ನ ಪ್ರಧಾನಮಂತ್ರಿ ರೀತಿ ಇಟ್ಕೊಂಡು ತಾನೇ ಪ್ರಧಾನಮಂತ್ರಿ ಆಗಿದ್ದರು. ಎಷ್ಟು ಬಡವರ ಏಳಿಗೆಗಾಗಿ ಕೆಲಸ ಮಾಡಿದ್ದಾರೆ. NarendraModi ಅಯೋಧ್ಯೆಯ ರಾಮ ಮಂದಿರದ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಸ್ವತಃ ಅಲ್ಲಿಯ ಕಾರ್ಮಿಕರು ಯಾರಿದ್ದಾರೆ ಅವ್ರ ಮೇಲೆ ಪುಷ್ಪವೃಷ್ಟಿಗರಿತಾರೆ. ಅಂಥದ್ದೊಂದು ಸಂಸ್ಕೃತಿ ಭಾರತೀಯ ಜನತಾ ಪಕ್ಷದಲ್ಲಿದೆ, NarendraModiಯಲ್ಲಿದೆ. ಇವರು ಈ ರೀತಿ ಮಾತನಾಡುವ ಮೂಲಕ ಈ ರೀತಿಯಾದಂಥ ಆಲೋಚನೆ ಇರುವುದರಿಂದ ಭಾರತ ದೇಶದ ಜನರ ನಂಬಿಕೆಯನ್ನು ಗಳಿಸುವುದರಲ್ಲಿ, ವಿಶ್ವಾಸವನ್ನು ಗಳಿಸುವುದರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಿ ಒಂದೊಂದು ಮಾತುಗಳನ್ನ ಕೇಳೋಕೆ ಸುಮಾರು ಒಂದು ಗಂಟೆಯ ವಿಡಿಯೋ ಇದೆ, ಬಹುಶಃ ಯೂಟ್ಯೂಬಲ್ಲಿ ಲಭ್ಯ ಆಗ್ಬೋದು. RajathSharma ವಿತ್ ಯೋಗಿ ಆದಿತ್ಯನಾಥ್ ಅಂದರೆ ಬರುತ್ತೆ AapKiAdalat. ತುಂಬ ಚೆನ್ನಾಗಿದೆ, ದಯವಿಟ್ಟು ನೋಡಿ. ಸಂಚಿಕೆ ನನಗಂತೂ ತುಂಬ ಇಷ್ಟ ಆಯಿತು, ತಮ್ಮ ಜೊತೆ ಹಂಚ್ಕೋಬೇಕು ಅನಿಸಿದ್ದಕ್ಕೆ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.